Hi hello friends, good evening, welcome back to my channel. ನಾವು ನಾಳೆ ಬಂದ್ಬಿಟ್ಟು ರಾಮನವಮಿ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ನಾವು ಒಂದು ಮಾತ್ರ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟು ಸೇರಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೋಸ್ಕರ ಐಟಮ್ ಎಲ್ಲ ತರಿಸ್ಕೊಟ್ಟಿದ್ರು, ಅಂದರೆ ಕಂಪನಿಯಿಂದನೇ ತರಿಸ್ಕೊಟ್ಟಿದ್ರು. ಅದಕ್ಕೋಸ್ಕರ ಯಾವ್ಯಾವ ಐಟಮ್ ಎಷ್ಟು ಬಂದಿದೆ ಮತ್ತು ಏನೇನು ತೊಗೊಂಡೋಗೋದು ಮನೆಗೆ, ಏನೇನು ತೊಗೊಂಡೋಗಿ ನಾವು ರೆಡಿ ಮಾಡ್ಕೊಂಡು ಬರಬೇಕು ಅಂತ ಚೆಕ್ ಮಾಡ್ಕೊತಿದ್ವಿ. ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಹೆಸರು ಬೇಳೆ ಎಲ್ಲನೂ ತಂದು ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ಯಾವ ಏನೇನು ಇಂಗ್ರೀಡಿಯೆಂಟ್ ತೊಗೊಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ನನಗೆ ಬಂದ್ಬಿಟ್ಟು ತೆಂಗಿನಕಾಯಿನ ಕೊಟ್ಟಿದ್ರು, ತೆಂಗಿನಕಾಯಿ ತುರ್ಕೊಂಬರೋಕ್ಕೆ ಮಾಡ್ಕೊಂಬಾ ಅಂತ ಹೇಳಿ. ಮತ್ತು ಎಲ್ಲರಿಗೂ ಒಂದೊಂದು ಜವಾಬ್ದಾರಿಗಳನ್ನ ಕೊಟ್ಟಿದ್ದರು. ಅಂದರೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬಿಡ್ಸೋದಾಗಿರ್ಬೋದು, ಬೇರೆ ಬೇರೆ ಎಲ್ಲ ಥರ ಕೆಲಸನೂ ಕೊಟ್ಟಿದ್ದರು. ಸೊ ನನಗೆ ತೆಂಗಿನಕಾಯಿ ತುರ್ಕೊಂಬರಕ್ಕೆ ಕೊಟ್ಟಿದ್ದರು. ಮತ್ತು ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವ್ಲಾಗು, ಅಂದರೆ ರಾಮನವಮಿ ದಿನ ಏನಿದೆ ಆವತ್ತಿನ ದಿನ ಇದು ವ್ಲಾಗು ಇದು ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಏನಂತಂದರೆ ಇವತ್ತು ಪೂಜೆ ಮಾಡೋಕ್ಕೆ ರಾಮ್ ಪಾನಕ, ಮಜ್ಜಿಗೆ ಮತ್ತು ಏನಾದರೂ ನೈವೇದ್ಯ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನೈಟೆಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ಎಲ್ಲ ಕೆಲಸ ಕ್ಲೀನ್, ಎಲ್ಲ ಮನೆ ಕ್ಲೀ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೆ. ಬಟ್ ಎದ್ದಿದ್ದೆ ಇವತ್ತು ನಾನು ಲೇಟ್ ಆಗಿಬಿಡ್ತು, ಒಂದು ಎಂಟು ಗಂಟೆ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನನಗೆ ಏನು ಮಾಡೋಕ್ಕೆ ಆಗಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ಟ್ರೈ ಮಾಡಿ ಈ ಥರ ಮಾಡಿದ್ದೀನಿ ಅಷ್ಟೇ. ನನಗೂ ಬೇಜಾರಾಯಿತು, ಅಯ್ಯೋ ನೈವೇದ್ಯ ಏನು ಮಾಡೋಕ್ಕಾಗಿಲ್ವಲ್ಲ ಅಂತ ಹೇಳಿ. ಬಟ್ ಎಂಟು ಗಂಟೆಗೆದ್ರೆ ನಾನು ಯಾವಾಗ ರೆಡಿ ಆಗೋದು, ಯಾವಾಗ ಅಡುಗೆ ಮಾಡೋದು ಅಂತಲೇ ತಲೆಗೆ ಓಡ್ತಾಯಿತ್ತು. ಸೊ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಪೂಜೆ ಮಾಡಿದ್ದೀನಿ. ತಿಂಡಿ ಬಂದ್ಬಿಟ್ಟು ನಾನು ಪಲಾವ್ ಮಾಡಿದ್ದೆ. ಆ್ಯಕ್ಚುಲಿ ಸ್ವೀಟ್ ಪೊಂಗಲ್ ಏನಾದ್ರು ಮಾಡೋಣ ಅಂತ ನಾನು ಪ್ಲ್ಯಾನ್ ಮಾಡಿದ್ದು. ಸ್ವೀಟ್ ಪೊಂಗಲ್ ಮಾಡೋಕ್ಕಾಗಿಲ್ಲ, ಟೈಮ್ ಆಗೋದ್ರಿಂದ ಅದಕ್ಕೆ ಪಲಾವ್ ಮಾಡಿಬಿಟ್ಟೆ. ಪಲಾವ್ ಅಂದರೆ ನಂದಿಗೂ ಆಗುತ್ತೆ, ನನಗೂ ಆಗುತ್ತೆ, ಬಾಕ್ಸ್ಗೂ ಆಗುತ್ತಲ್ವ ಅಂತ ಹೇಳಿ ಡೈರೆಕ್ಟ್ ಪಲಾವ್ ಮಾಡಿಟ್ಟಿದ್ದೀನಿ. ಪಲಾವು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಫಾಸ್ಟಾಗಿ ಮಾಡ್ತಿದ್ವಲ್ಲ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಯಾಕಂದರೆ ಏನೇನು ಪ್ಲ್ಯಾನ್ ಮಾಡಿ ನಾವು ಮಾಡೋದಕ್ಕಿಂತ ತುಂಬ ಫಾಸ್ಟಾಗಿ ಮಾಡಿದ್ರೆ ಅಥವಾ ಏನು ಪ್ರಿಪ್ರೇಷನ್ ಮಾಡ್ದೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ. ಮತ್ತು ಈ ಫೋಟೋ ಈ ಥರ ನಾನು ರೆಡಿ ಆಗಿದ್ದೀನಿ. ಆ ಕಡೆಯಿಂದ ಅಂದರೆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದ್ರೆ ದೀಪ ಹಚ್ಚಿದ್ನಲ್ಲ, ಗಂಧದ ಕಡ್ಡಿದು ಹೊಗೆ ಎಲ್ಲ ಒಳಗಡೆ ಬರ್ತಿತ್ತಲ್ಲ, ಅದಕ್ಕೆ ಆ ಥರ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಾಯಿತ್ತು. ಅದಕ್ಕೋಸ್ಕರ ಫ್ರಂಟ್ ಕ್ಯಾಮ್ರಾಯಿಂದ ಆನ್ ಮಾಡಿ ತೋರಿಸ್ತಾ ಇದ್ದೀನಿ, ಈ ಥರ ರೆಡಿ ಆಗಿದ್ದೀನಿ ಅಂತ ಹೇಳಿ. ಆಫೀಸ್ಗೆ ಹೆಂಗಿದ್ರು ಲೇಟಾಗಿ ಹೋಗೋಗಿತ್ತು ನಾನು ಹೋಗೋಷ್ಟರಲ್ಲಿ, ಮನೆಯಿಂದ ಆಫೀಸ್ಗೆ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡ್ತಲ್ವ, ಅದಕ್ಕೋಸ್ಕರ ನಾವು ಏನು ಮಾಡಿದ್ವಿ, ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಹೋದ್ವಿ ನಾನು ಮತ್ತು ಕೀರ್ತನ ಮತ್ತು ಫ್ರೆಂಡು. ಅಲ್ಲಿ ಹೋದರೆ ನಮಗೆ ಒಂಥರ ಖುಷಿಯಾಗಿರೋ ವಿಷಯನೇ, ಅಂದರೆ ನಮ್ಮ ಮುಂದೆ ಆ ಥರ ಖುಷಿ ವಿಷಯನೇ ಅಂತ ಅನಿಸ್ಬೋದು. ಯಾಕಂದರೆ ರಾಮಂದು ಮತ್ತು ಸೀತೆದು ಮದುವೆ ನಡೀತಾ ಇತ್ತು. ಅದನ್ನು ನೋಡೋ ಸೌಭಾಗ್ಯ ನಮ್ಗೆ ಸಿಕ್ತು ಅಂತಲೇ ಹೇಳ್ಬೋದು. ನಮಗೂ ಒಂದು ಅಷ್ಟೊತ್ತು ನೋಡಿದ್ವಿ. ಸರಿ ಫಸ್ಟು ಹೋಗಿದ್ದು ಪ್ರದಕ್ಷಿಣೆ ಎಲ್ಲ ಮಾಡಿಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ನಾವು ಒಳಗಡೆ ಹೋದ್ವಿ.
ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು ಎಲ್ಲರೂ ಬಂದಿದ್ದಾರೆ ಅಂತ ಹೇಳಿ. ಅಂದರೆ ನನ್ನ ಕೊಲೀಗ್ಸ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳಿ ಸರಿ ಅಂತ ಹೇಳ್ಬಿಟ್ಟು ನಾನು ಸ್ಯಾರಿ ಹಾಕ್ಕೊಂಬಂದಿದ್ದೆ. ಯಾರೂ ಸ್ಯಾರಿ ಹಾಕ್ಕೊಂಬಂದಿರಲಿಲ್ಲ, ಯಾಕಂದರೆ ಪ್ಲ್ಯಾನ್ ಇರಲಿಲ್ಲ. ಯಾರು ಏನಾದರೂ ಬೇಕಾದರೂ ಹಾಕೋ ಬನ್ನಿ ಅಂತಲೇ ಪ್ಲ್ಯಾನ್ ಆಗಿತ್ತು. ಅದಕ್ಕೋಸ್ಕರ ನಾನು ನಾನು ಆ್ಯಕ್ಚುಲಿ ಸ್ಯಾರಿ ಹಾಕ್ತೀನಿ ಅಂತ ನನಗೂ ಗೊತ್ತಿಲ್ಲ, ನಾನು ಡ್ರೆಸ್ ಹಾಕ್ಕೊತೀನಿ ಅಂತ ಅಂದ್ಕೊಂಡಿದ್ದು. ಬಟ್ ಬಟ್ ಫೈನಲಾಗಿ ನಾನು ಬೀರು ಓಪನ್ ಮಾಡಿದಾಗ ಓಕೆ ಈ ಸ್ಯಾರಿ ಹಾಕ್ಕೊಂಡಿಲ್ಲಲ್ಲ ನಾನು ಅಂತ ಹೇಳ್ಬಿಟ್ಟು ಈ ಸ್ಯಾರಿನ ವೇರ್ ಮಾಡಿದೆ. ಅದಕ್ಕೆ ಅವರೆಲ್ಲರೂ ನನ್ನ ಗುರಾಯಿಸ್ತಾಯಿದ್ರು, ಏನು ನೀನು ಮಾತ್ರ ಸ್ಯಾರಿ ಹಾಕೋ ಬಂದಿದ್ಯಾ, ನಮಗೆ ಹೇಳಿಲ್ಲ ಅಂತ ಹೇಳಿ. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಸ್ಯಾರಿ ಹಾಕ್ತೀನಿ ಅಂತ ಹೇಳಿ. ನಾನು ಅನ್ಫಾರ್ಚುನೇಟ್ಲಿ ನಾನು ಹಾಕ್ಕೊಂಬಂದೆ ಅಷ್ಟೇ. ನಿಜವಾಗ್ಲೂ ಸೀರಿಯಸ್ಲಿ ಸ್ಯಾರಿ ಹಾಕ್ತೀನಿ ಅಂತ ಗೊತ್ತಿದ್ದರೆ ನಿಮ್ಗೆ ಇನ್ ಫಸ್ಟೇ ಇನ್ಫಾರ್ಮೇಷನ್ ಕೊಡ್ತಿದ್ದೆ ಅಂತ ಅಂತ ಹೇಳಿದೆ. ಸರಿ ಆಯಿತು ಪರವಾಗಿಲ್ಲ ಬಿಡು ಅಂತ ಹೇಳಿದ್ರು. ಸೊ ಅಲ್ಲಿಗೆ ಅಗ್ರಿ ಆಗಿ ಅವ್ರು ಕಂಟಿ ಹೋದರು ವಾಪಸ್ಸು ಮನೆ ಆಫೀಸ್ಗೆ. ನಾವು ಇನ್ನೂ ದರ್ಶನ ಮಾಡಿಲ್ಲಲ್ಲ ಅಂತ ಹೇಳ್ಬಿಟ್ಟು ನಾವು ಒಳಗಡೆ ಪ್ರದಕ್ಷಿಣೆ ಎಲ್ಲ ಮಾಡ್ತಾಯಿದ್ವಿ. ಆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆಂಜನೇಯ ಸ್ವಾಮಿ ಅಂತೂ ಫುಲ್ಲು ಹೂದಲ್ಲೇ ಮುಚ್ಚಿಬಿಟ್ಟಿದ್ರು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನಾವು ದರ್ಶನ ಎಲ್ಲ ಮುಗಿಷ್ಟರಲ್ಲಿ ರಾಮ ಸೀತೆ ಮದುವೆ ಮಾಡಿಕೊಂಡು ಒಳಗಡೆ ಕರ್ಕೊಬರ್ತಾಯಿದ್ರು ದೇವಸ್ಥಾನದ ಒಳಗಡೆ. ಅದನ್ನು ನೋಡಿಕೊಂಡು ಈಚೆ ಬಂದು ಪಾನಕ ಮಜ್ಜಿಗೆ ಮತ್ತು ಹೆಸರು ಬೇಳೆ ಇಸ್ಕೊಂಡ್ವಿ. ಪಾನಕ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅದು ತುಂಬ ರೇರ್ ಅಲ್ವಾ ಪಾನಕ ಸಿಗೋದು. ಹೆಸರು ಬೇಳೆ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ನಾವು ರೆಗ್ಯುಲರಾಗಿ ತಿಂತಾ ಇರ್ತೀವಿ. ಪಾನಕ ಅಂತೂ ತುಂಬ ರೇರ್ ಅಲ್ವಾ, ಅದಕ್ಕೋಸ್ಕರ ಪಾನಕಕ್ಕೆ ಸ್ವಲ್ಪ ನಾವು ಪ್ರಿಯಾರಿಟಿ ಕೊಡ್ತೀನಿ ನಾನು ಮೇಯ್ನಾಗಿ. ತುಂಬ ಚೆನ್ನಾಗಿತ್ತು ಪಾನಕ ಮಾತ್ರ. ಆಫೀಸ್ಗೆ ಬಂದಮೇಲೆ ಸ್ವಲ್ಪ ಹೊತ್ತು ಕೆಲಸ ಮಾಡಿದ್ವಿ ಎಲ್ಲರೂ. ಆಮೇಲೆ ಹನ್ನೆರಡು ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು ಬೇರೆ ಡಿಪಾರ್ಟ್ಮೆಂಟವರು. ಸೊ ಅದಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ, ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ನಾವೆಲ್ಲರೂ ರೆಡಿ ಮಾಡ್ಕೊತಾ ಇದ್ವಿ. ಅಂದರೆ ಎಲ್ಲನೂ ರೆಡಿ ಮಾಡ್ಕೊಂಬಂದಿದ್ವಿ, ಜಸ್ಟ್ ಕುಕುಂಬರ್ನ ಕಟ್ ಮಾಡಿ ಹಾಕಬೇಕಿತ್ತು. ಅದೊಂದು ಕೆಲಸ ಮಾತ್ರ ಇತ್ತು. ಕುಕುಂಬರು, ಚಿಲ್ಲಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಬೇಕಿತ್ತು ಅಷ್ಟೇ. ಸೊ ಅದೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಒಂದು ಕಡೆಯಿಂದ ನಾವು ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ಅಂದರೆ ಕುಕುಂಬರ್ನ ಈ ಥರ ಕಟ್ ಮಾಡ್ತಾ ಇದ್ದೀವಿ. ಮತ್ತು ಭಾಗ್ಯ ಮೇಡಮ್ ಚಾಪರ್ ಇತ್ತು, ಅದರಲ್ಲಿ ಕಟ್ ಮಾಡ್ತಾಯಿದ್ರು. ಸೊ ಚಾಪರ್ ಒಂದು ಇಟ್ಕೊಂಡು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ನಾವು ಈ ಥರ ಮಾಡೋಣ ಅಂತ ಹೇಳಿ ಈ ಥರ ಮಾಡಿದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಅಂದರೆ ತರಕಾರಿ ಅಂದರೆ ಕುಕುಂಬರ್ ಕಟ್ ಮಾಡೋದಾಗಿರ್ಬೋದು, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಆಯಿತು. ಸೊ ಪಾತ್ರೆನ ತೊಳೆದು ಇಟ್ಬಿಡೋಣ, ಸುಮ್ಮನೆ ಇಟ್ಕೊಂಡ್ರೆ ಬೇರೆಯವ್ರಿಗೂ ಬರ್ಡನ್ ಆಗುತ್ತೆ ಅಂತ ಹೇಳಿ ಎಲ್ಲ ತೊಳೆದು ಇಟ್ಕೊಂಡ್ವಿ. ಸೊ ಈಗ ನವ್ಯ ಬಂದ್ಬಿಟ್ಟು ಎಲ್ಲ ಈಗ ಇಂಗ್ರೀಡಿಯೆಂಟ್ನ one by one one batch one batch ಹಾಕ್ತಾ ಇದ್ದಾಳೆ. ಯಾಕಂದರೆ ಯಾವುದು ಐಟಮ್ ಮಿಸ್ ಮಾಡಬಾರ್ದಲ್ವ ಅಂತ ಹೇಳಿ ಎಲ್ಲನೂ ಟೇಬಲ್ ಇಟ್ಕೊಂಡು ಒನ್ ಬೈ ಒನ್ ಎಲ್ಲನೂ ಶೇರ್ ಮಾ ಅಂದರೆ ಹಾಕ್ತಾಯಿದ್ವಿ ಹೆಸರು ಬೇಳೆ ಮಾಡೋಕ್ಕೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗೀತು. ಜಸ್ಟ್ ಹೆಸರು ಬೇಳೆ ಎಲ್ಲ ಕಲಿಸ್ಬಿಟ್ಟು ಮೇಲ್ಗಡೆ ಕೊಡೋದು ಅಷ್ಟೇ, ಪೂಜೆಗೆ ತೊಗೊಂಡೋಗಿ ಕೊಡೋದು ಅಂತ ಹೇಳಿ ಅಂದ್ಕೊಂಡು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ. ಸೊ ಮಿಕ್ಸ್ ಮಾಡಿ ಆದಮೇಲೆ ಮೇಲ್ಗಡೆ ತೊಗೊಂಡೋಗಿ ಕೊಡೋಣ ಅಂತ ಹೇಳಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಒಳಗಡೆ ಫುಲ್ ಹೆಸರು ಬೇಳೆ ಅಂತೂ ಫುಲ್ ಕೆಳಗಡೆ ಸೇರ್ಕೊಂಡ್ಬಿಟ್ಟಿದೆಯಲ್ಲ, ಮಿಕ್ಸ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಎಲ್ಲರೂ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡು ಬಂದ್ವಿ. ಲಾಸ್ಟಿಗೆ ಸ್ವಲ್ಪ ನವ್ಯ ಮಾಡು ನೀನು ಅಂತ ಹೇಳ್ಬಿಟ್ಟು ಅವಳು ಕೊಟ್ವಿ. ಮತ್ತು ನಮ್ಮ ಪ್ಲೇಸ್ ಎಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು. ಅಂದರೆ ನನ್ನ ಪ್ಲೇಸು ಮತ್ತು ಶೋಭಾ ಪ್ಲೇಸಲ್ಲಿ ಮಾಡಿದ್ದಲ್ವ, ಗಲೀಜಾಗ್ಬಿಟ್ಟಿತ್ತು. ಹೌಸ್ ಕೀಪಿಂಗ್ ಅವ್ರನ್ನ ಕರೆದ್ರೆ ಅವ್ರು ತುಂಬ ಬ್ಯುಸಿ ಆಗಿದ್ರಲ್ವ, ಸೊ ನನಗೆ ಕೆಲಸ ಮಾಡೋಕ್ಕೆ ಮಾಡಲೇಬೇಕು, ಅವ್ರು ಬರೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಪ್ಲೇಸ್ನ ನಾನೇ ಕ್ಲೀನ್ ಮಾಡಿಕೊಂಡೆ. ಅದನ್ನು ಯೂಟ್ಯೂಬಲ್ಲಿ ಹಾಕು ಅಂತ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಳಿದ್ದಕ್ಕೆ ನಾನು ಇದನ್ನು ವೀಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇದನ್ನು ತೋರಿಸ್ಬೇಕಿತ್ತ ಅಂತೆಲ್ಲ ಹೇಳಬೇಡಿ, ಬಟ್ ಮಾಡಿರೋ ಕೆಲಸನ ತೋರಿಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಪೂಜೆಗೆ ಹೆಸರು ಬೇಳೆ ಪಾನಕ, ಮಜ್ಜಿಗೆ ಎಲ್ಲನೂ ಇಟ್ಟು ಪೂಜೆ ಮಾಡಿದ್ವಿ. ಪೂಜೆನೂ ಸಹ ತುಂಬ ಚೆನ್ನಾಗಿ ಆಯಿತು. ಮತ್ತು ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಎಲ್ಲ ಫ್ಲೋರ್ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಆಫೀಸಲ್ಲಿ ಒಂದೇನು ಅಂತ ಹೇಳಿದ್ರೆ, ಯಾವುದೇ festival ಆಗಿರ್ಬೋದು, ಫಂಕ್ಷನ್ ಆಗಿರ್ಬೋದು, ಚೆನ್ನಾಗಿ ನಮ್ಮನ್ನ ನಾವು ಇನ್ವಾಲ್ವ್ ಮಾಡ್ಕೊತೀವಿ. ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬರೋದಾಗಿರ್ಬೋದು, ಏನೇ ಕೆಲಸ ಇದ್ದರೂ ನೀನು ಮಾಡಬೇಕು ನಾವು ಮಾಡಬೇಕು ಅಂತ ಯಾರೂ ಅನ್ನಲ್ಲ. ಎಲ್ಲ ಕೆಲಸನೂ ಅಷ್ಟೇ ಚೆನ್ನಾಗಿ ಇನ್ವಾಲ್ವ್ ಆಗಿ ನಾವು ಎಲ್ಲ ಎಲ್ಲ ಕೆಲಸನೂ ಮಾಡ್ತೀವಿ. ಅದಂತೂ ನಮ್ಗೆ ಖುಷಿ ವಿಷಯನ ಅಂತಲೇ ಹೇಳ್ಬೋದು. ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದು ಒಂಥರ ಪಾಸಿಟಿವ್ ವೈಬ್ಸೇ ಬಂದಿತ್ತು ನಮ್ಮ ಆಫೀಸಲ್ಲಿ, ಅಷ್ಟು ಚೆನ್ನಾಗಿತ್ತು. ಯಾಕಂದರೆ ಫಸ್ಟ್ ಟೈಮ್ ನಾವು ಇದನ್ನು ರಾಮನವಮಿ ನಮ್ಮ ಆಫೀಸಲ್ಲಿ ಮಾಡ್ತಾ ಇರೋದು ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕಿಂತ ನಾನು ಬರೋಕ್ಕಿಂತ ಮುಂಚೆ ಮಾಡಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ನಾನು ಬಂದಮೇಲೆ ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಮಗೆಲ್ಲ ತುಂಬ ಖುಷಿ ಆಯಿತು, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ ಎಲ್ಲರೂ. ಪಾನಕ, ಮಜ್ಜಿಗೆ ಮತ್ತು ಹೆಸರು ಬೇಳೆ ಅಂತೂ ಮೂರು ಕಾಂಬಿನೇಷನು ಚೆನ್ನಾಗಾಗಿತ್ತು. ಎಲ್ಲ ಐಟಮ್ಸು ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಮೇಯ್ನಾಗಿ ಅದೇ ಪಾನಕ ನಂಗೆ ಫೇವ್ರೇಟ್ ಅಂತಲೇ ಹೇಳ್ತೀನಿ. ಯಾಕಂದರೆ ನನಗೆ ಪಾನಕ ಅಂದರೆ ತುಂಬ ಇಷ್ಟ. ಯಾಕಂದರೆ ಎಲ್ಲ ಐಟಮು ಸಿಗುತ್ತೆ, ಬಟ್ ಪಾನಕ ಸಿಗೋಲ್ಲ. ಯಾಕಂದರೆ ಪೂಜೆಗೆ ಅಂತ ಮಾಡೋದು ಮತ್ತು ರಾಮನವಮಿಗೆ ಅಂತ ಮಾಡ್ತೀವಲ್ಲ, ಆ ಪಾನಕ ಮಾತ್ರ ಅದು ಟೇಸ್ಟ್ ಮತ್ತೆ ಎಲ್ಲೂ ಸಿಗೋದೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ಲ ಇಲ್ಲೇ ಅಂತಲ್ಲ, ಎಲ್ಲ ಕಡೆ ಅಷ್ಟೇ, ಎಲ್ಲ ದೇವಸ್ಥಾನದಲ್ಲೂ ಅಷ್ಟೇ ಪಾನಕ ಮಾತ್ರ ಚೆನ್ನಾಗಿ ಇರುತ್ತೆ. ನಂಗೆ ಅದು ತುಂಬ ಇಷ್ಟ. ಮೇಲ್ಗಡೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟು ನಾವು ವಾಪಸ್ಸು ಮತ್ತೆ ನಮ್ಮ ಫ್ಲೋರಿಗೆ ಬಂದ್ವಿ. ನಾನು ಒಂದು ಲೋಟ ಕುಡ್ಕೊಂಡು ಪಾನಕ ಕುಡ್ಕೊಂಡು ಮತ್ತು ಒಂದು ಒಂದು ಲೋಟ ಪಾನಕ ಎತ್ಕೊಂಡು ನಮ್ಮ ಪ್ಲೇಸಿಗೆ ಹೋದ್ವಿ. ಪಾನಕ ಅಂತೂ ಹೊಟ್ಟೆ ತುಂಬ ಕುಡ್ದಿದ್ದೀನಿ ನಾನು, ಅಷ್ಟು ಖುಷಿ, ಅಷ್ಟು ಇಷ್ಟಪಟ್ಟು ಕುಡ್ದಿದ್ದೀನಿ ಪಾನಕ ಮಾತ್ರ. ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು, ಅಷ್ಟು ಹೊಟ್ಟೆ ತುಂಬ ಕುಡ್ದಿದ್ದೀನಿ ನಾನು ಪಾನಕನ.
ಆಮೇಲೆ ನಮಗೆ ಅರ್ಚಕರು ಮಧ್ಯಾಹ್ನಕ್ಕೆ ಊಟ ಇದೆ ಬನ್ನಿ ಅಂತ ಹೇಳಿ ಕರೆದಿದ್ರು. ಈ ಕ ಆ ಕಡೆಯಿಂದ ಅಂದರೆ ಮಾರ್ನಿಂಗ್ ಹೋಗಿದ್ವಲ್ಲ ಆವಾಗ ಸರಿ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗಿದ್ದೀವಿ. ನಾವು ಯಾರೂ ಊಟ ತಂದಿರಲಿಲ್ಲ, ಯಾಕಂದರೆ ಪಾನಕ ಮಜ್ಜಿಗೆ ಕುಡಿತೀವಿ, ಆಮೇಲೆ ಹೊರಗಡೆ ಏನಾದರೂ ತರಿಸ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಊಟ ಏನೂ ತಂದಿರಲಿಲ್ಲ. ನಾನು ಬಾಕ್ಸ್ ಏನೂ ತಂದಿರಲಿಲ್ಲ. ಆಮೇಲೆ ನಾವು ಇಲ್ಲಿಗೆ ಬಂದ್ವಿ. ಸೊ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದೀವಿ. ಎಲ್ಲರೂ ಅಂದರೆ ಸ್ವಲ್ಪ ಜನ, ಒಂದು ಐದಾರು ಜನ ಯಾರ್ಯಾರು ಊಟ ತಂದಿರಲಿಲ್ಲ ಅವ್ರು ಮಾತ್ರ ಬಂದ್ವಿ. ಆಲ್ಮೋಸ್ಟು ಅವ್ರು ಒಂದು ಗಂಟೆಗೆ ಬರೋಕ್ಕೆ ಹೇಳಿದರು ಅರ್ಚಕರು. ನಾವು ಒಂದು ಗಂಟೆ ಬೇಡ, ತುಂಬ ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ನಾವು ಆಲ್ಮೋಸ್ಟ್ ಎರಡು ಎರಡು ಎರಡೂವರೆಗೇನೋ ಹೋಗಿದ್ವಿ. ಸ್ವಲ್ಪ ಲೇಟಾಗಿ ಹೋಗೋಣ, ಯಾಕಂದರೆ ಪಾನಕ ಎಲ್ಲ ಕುಡ್ದಿದ್ದೀವಲ್ವ ಅದಕ್ಕೋಸ್ಕರ ಅಂತ ಹೇಳಿ. ಸೊ ಎಷ್ಟು ಜನ ಇದ್ದಾರೆ ನೋಡಿ, ತುಂಬ ರಶ್ ಇತ್ತು. ಅಂದರೆ ನಾವೇ ಲಾಸ್ಟ್ ಬ್ಯಾಚ್ ಅನಿಸುತ್ತೆ. ಆಮೇಲೆ ಯಾರೂ ಜನನೇ ಇರಲಿಲ್ಲ. ಆಮೇಲೆ ಅಂದ್ಕೊಂಡ್ವಿ ಇನ್ನೂ ಇನ್ನೂ ಲೇಟಾಗಿ ಬರ್ಬೋದಿತ್ತು ನಾವು ಅಂತ ಹೇಳಿ. ಮತ್ತು ಊಟದ ಬಗ್ಗೆ ಹೇಳಬೇಕು ಅಂದರೆ ಊಟ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವಿಲ್ಲಿಗೆ ಎರಡನೇ ಸರಿ ಅನಿಸುತ್ತೆ ಊಟಕ್ಕೆ ಬರ್ತಾ ಇರೋದು. ಫಸ್ಟು ಬಂದ್ಬಿಟ್ಟು ಹನುಮಾನ್ ಜಯಂತಿ ಅಂತ ಹೇಳ್ಬಿಟ್ಟು ಅವಾಗ ಒಂದ್ಸರಿ ಊಟಕ್ಕೆ ಕರೆದಿದ್ರು. ಆಗ ಬಂದ್ಬಿಟ್ಟು ಒಬ್ಬಟ್ಟು ಊಟ ಮಾಡಿಸಿದ್ರು, ಚೆನ್ನಾಗಿತ್ತು ಒಬ್ಬಟ್ಟು ಊಟ ಮಾತ್ರ. ಇವತ್ತು ಅಷ್ಟೇ ಪ ಬೂಂದಿ ಪಾಯಸ, ಒಂಥರ ಕೂಟು, ಹಪ್ಳ ಮತ್ತು ಪಲಾವು, ಅನ್ನ ಸಾರು ಮತ್ತು ಮೊಸರನ್ನ ಎಲ್ಲ ಮಾಡಿಸಿದ್ರು. ಓವರಾಲ್ ಊಟದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗೇ ಇತ್ತು, ತುಂಬ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much.